ಅಂಬುಜ, ಅಂಬುಜ, ಬಾ ಅಂಬುಜ, ನನ್ ಗಂಡ ಅಂಬುಜ, ಮ್ಯಾಗ್ ಬಾ ಅಂಬುಜ.
ಯವ್ವ, ಏನಾಯ್ತು?
ಓ, ಏನಾಯ್ತು ನೋಡ್ರಿ.
ಏನಾಯ್ತು? ಏನಾಯ್ತು? ಏನಾಯ್ತು?
ನಿಮ್ಮ ಅಪ್ಪ ಕರೆಸ್ತಾ ಬಂದಿದ್ದ ಯಪ್ಪ.
ಏನ್ ಮಾಡ್ದ?
ಬಾಂಬುಜ ಬಾಂಬುಜ ಅಂಬು, ನೀ ನನ್ನ ಅಂಬು ಬರಲ್ಲೋ ಹಾಟನ್ ಮಗನ, ಬಿಟ್ಬಿಡು ನನ್ನ, ಬಿಟ್ಬಿಡು ಅಂದ್ರೆ ಕೇಳವಲ್ಲ ಬಾಕತನ.
ಯಾ ಬಿಡ, ಪ್ರಸಾದ ಪ್ರಸಾದ ಅಂತ ಹೇಳಿದ್ದೆ.
ಅಲ್ಲೈತ್ ನೋಡ ಬಂಡ ರೀತಿ. ಎಲ್ಲಾರ ಗುಡಿಗೆ ಹೋಗೋಣ ನಡಿಯಪ್ಪ, ಗುಡಿಗೆ ಹೋಗೋನು. ಅವ ನನ್ನ ಬ್ಯಾನೆ ಬಿಡೋದಿಲ್ಲ, ಅವ ಬಾ ಬಾ ಅಂತ ಕರಿತಾನ. ನಾವ್ ಅಲ್ಲೇ ಹೋಗಾಕ.
ಅಂಬು, ಬಾ ಅಂಬು.
ನಾವ್ ಅಲ್ಲೇ.
ತಡಿ, ಎಲ್ಗೂ ಹಣ್ಮಪ್ಪ ಹೋಗು.
ಹಾ, ಹೋಗೋಣ ನಡಿ.
ಹ್ಞೂ.
ವಾ, ಇದಕ್ಕೇನ್ ಬಂದೈತ್ ಹೋಗುದ? ಒಟ್ಟ ನಿದ್ದೆ ಮಾಡಾಕ ಕೊಡುದಿಲ್ಲ ಇದಾರೆ.
ಗುದ್ದವ ಹೇಳು, ಅವ್ವ ಜಳಕ ಮಾಡ್ತಾರೆ, ನೀರು ಕಸ ಹೇಳು, ಎಲ್ಲರ ಗುಡಿಗೆ ಹೋಗ್ ನಡಿ.
ಏನ್ ಕಿರ್ಕಿರಿ ಅಪ್ಪ ನಿಮ್ದ.
ಏನು ಕಿರ್ಕಿರಿ ಅಂದ್ರೆ?
ಚಂದ ಮಕ್ಕಳು ಕೊಡುದಿಲ್ಲ ಏನಿಲ್ಲ.
ನೋಡಿ ಏನಂತಾಳ ನೋಡಿ ಬೇಕಿ.
ಹಂಗ ತಾಯಿ ಕೆಕ್ಕಿದೇನು ಗಟ್ಟು ಹೋಕತಿ ಯಪ್ಪ, ಎಂತ ಕನಸು ಬಿತ್ತಪ್ಪ.
ಹೋಗ್ ನೀವು ಹೊರಗಡೆಗೆ ಹೋಗು.
ಏ ಮಳಿ ಒಂದ್ ಬರ್. ಏ ಗುದ್ದವ ಗುದ್ದವ, ಅಯ್ಯೋ ಓನಲ್ಲ ಭೀಮ್ಸಿ.
ಏನು ಬೇ?
ಆ ಗುದ್ದವನ್ ಕೈಯಾಗ ನೀರ್ ಕೊಟ್ಟು ಕಳ್ಸ, ನೀರಿಲ್ಲ ಇಲ್ಲೇ.
ನೀರು ತಗೋ, ನೀರು ಕೊಟ್ಟು ಬಕೆಟ್ ಕೊಟ್ಟು ಬಾ ಅವಾಗ.
ಏ ನೀನೇ ಒಯ್ದು ಹೋಗ್ ಕೊಟ್ ಬಾ ಬೇಕಾದ್ರ.
ತಗೋರ ತಗೋ, ಮಧ್ಯ ಅವ್ವ ಕೊಟ್ಟು ಬಿಡ್ಬಾ, ತಗೋ ಬಕೆಟ್ ತಗೋ.
ಏ ನಿಮ್ಮಿಬ್ಬರದ್ ಏನ್ ಕಿರ್ಕಿರಿ, ಹೋಗ್ ಕೊಡೋಗ್ ನೀನೇ.
ಅವನಿಗೆ ಎದಕ್ಕರ ಮದ್ವೆ ಅದು.
ನೋಡು ಹಿಂಗೈತ್ ನೋಡು ಹಣೆ ಬಾರ, ನೀರ್ ತಂದು ಕೊಡೋರ್ ಸತ ದಿಕ್ಕಿಲ್ಲ.
ಒಳಗಿಂದು ಅತ್ತಿ ಮಗಳಂದು ಹಿಂಗೆ ಹಾಕ ನೋಡಿ ಹೇಳ್ತ ನಾನು, ಯಾಕಂದ್ರೆ ಕಿಮ್ಮತ್ತಿಲ್ಲ ನಂಗೆ ಮಾತಾಡ್ತಾರ.
ಹಾ ಹ್ಮ್ ಅದಕ್ಕ ತಪ್ಪಾಗೈತ್, ಅದ ತಪ್ಪಾಗೈತ್ ನೋಡು.
ಅತ್ತಿ ಮಗಳು ಮಾಡ್ಕೋ ಮಾಡ್ಕೋ ಅಂತೇಳಿ ನಿನ್ ಕಿರಿಕಿರಿಗೆ ಆಯ್ತದು.
ಹ್ಮ್ ಸಖತ್ತವ.
ಅಂಬುಜ, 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 ಬಾ ಅಂಬುಜ, ನೀ ಬಿಟ್ಟು ಕರೀತಾರ, ಬಾ ಅಂಬುಜ.
ಯವ್ವ ಬಿಡಲ್ಲ, ಬಾಯರ ಮಣ್ಣು ಹಾಕ್ಲಿ, ಎಲ್ಲೋದ್ರು ಬಿಡಲ್ಲ. ಯವ್ವ ಭೀಮ್ಸಿ, ಯವ್ವ ಭೀಮ್ಸಿ, ಅಪ್ಪ ಅಲ್ಲಿ ಹೋದ್ರು ಬಿಡುವಲ್ಲ ನಿಮ್ಮಪ್ಪ.
ಏನ ಬೇ? ಎಲ್ಲ ಟಾಯ್ಲೆಟ್ ಅದಾನ ಅವ್ನು ಟಾಯ್ಲೆಟ್.
ಅಲ್ಲೇ ಅಲ್ಲಿ ಬಿಡುವಲ್ಲ ನೋಡು, ಅಲ್ಲ ನೋಡು, ಬಗ್ಗೆ ನೋಡಲ್ಲಿ ಒಳಗ ಒಳಗ ನೋಡ.
ಏಯ್ ಯಾರಿದ್ರಲ್ಲ? ಏಯ್ ಯಾರಿಲ್ಲ ಬೇ ಇಲ್ಲಿ?
ಬುದ್ಧಿ ಗೀತಿ ಐತಿಲ್ಲ, ಹಿಂಗ್ಯಾಕ್ ಸಣ್ಣ ಹುಡುಗರ ಹಂಗ್ ಮಾಡತ್ತೀರಿ?
ಏ ಸುಮ್ಮನಿಲ್ಲ, ನಿನಗೇನು ಗೊತ್ತೈತಿ? ಅಲ್ಲಿ ಬಂದ್ ಬಂದ್ ನನ್ನ ಹೆಸರು ಕರೆಯಕತ್ತಾನವ.
ಎಲ್ಲ ಹೇಳ?
ಅಲ್ಲಿ ಒಳಗ ಅಲ್ಲೇ ಅದ ನೋಡು, ಅಲ್ಲೇ ಅದ ನೋಡವ, ಅಲ್ಲೇ ಅದಾನ.
ಇಲ್ಲ ಒಳಗದನ. ಏಯ್ ನಮ್ಮವ್ವ ಬೇಕಾದ ಅಂಜಿಸ್ತೀರ ಮಕ್ಕಳೇ ಬರ್ವೆ. ಏ ದುರ್ಜಾ, ಎಲ್ಲ ಇಲ್ಲ ಬೇ, ಇಲ್ಲಿ ಯಾರು ಇಲ್ಲ.
ಹೆಸರು ಒಂದ್ ಕರಿತಿಲ್ಲಲ್ಲ ನಿಮ್ಮ ಅಪ್ಪನ್ನ, ಅಪ್ಪ ಅಂತ ಕರಿಯಕ್ ಬರಲ್ಲ.
ಮತ್
ಏನಾರ ಮಾಡ್ಬೇಕಂತ ಮಾಡ್ಯಾನ ನನ್ನವ.
ಏನ್ ಕಿರ್ಕಿರಿ ಹಚ್ಚಿರ್, ಒಂದ್ ಕೆಲ್ಸ ಮಾಡ್ಕೊಡುದಿಲ್ಲ ಸಣ್ಣ ಹುಡುಗರಂಗ.
ಇದು ನೋಡಿ
ಏ ಅಕ್ಕಿ ಯಾಕ ಸುಮ್ಮನೆ ಹತ್ತಿ ಸೊ ನೀ ಕೆಲಸ ಮಾಡ್ಕೊ ಬಾ ನೀನು.
ಏನಾರ ಅದು ಪಿಂಜಾಳಿ, ಹಳೆ ಪಿಂಜಾಳಿ ಒಯ್ದೊಂದು ಏನಾರ ಮಾತಾಡ್ತೈತಿ ಅವ್ವ.
ಬಾ ಒಳಗ್ ಬಾ, ಒಳಗ್ ಬಾ. ಪ್ರಸಾದ ಬಾ, ಗುಡಿಗೆ ಹೋಗುಂಬಾ, ಎಲ್ಗೂರು ಹನುಮಪ್ಪ ಹೋಗುಂಬಾ.
ಹ್ಞೂ ನಡಿಯಪ್ಪ, ಹೋಗೋಣ ನಡಿ.
ಸಾಕ್ ಬಿಡಲ್ಲ, ಎಷ್ಟು
ಹಿಂಗ್ಯಾಕ್ ಸಣ್ಣ ಹುಡುಗರು ಹಂಗ್ ಮಾಡತ್ರಿ? ಸ್ವಲ್ಪ ಬುದ್ಧಿ ಗಿದ್ದಿ ಐತಿ ನಿಮಗ?
ಇದು ನೋಡಿದು. ಏ ನಡಿಯ ನಡಿ, ಆ ಹಾಸಿಗೆ ತೆಗಿ, ಮಲ್ಕೊಂಡಿದ್ದು ಹಾಸಿಗೆ ತೆಗಿರೋನು. ಹಾಸಿಗೆ ಸಹಿತ ತೆಗಿಯೋರ್ ಸತ ದಿಕ್ಕಿಲ್ಲ ನೋಡು. ಏನ ಬರಬಾರ್ದು ಬಂದ್ಬಿಟ್ಟೈತಿ ಈಕಿಗೆ, ಸಿಗಬಾರ್ದು ಗಂಡ ಸಿಕ್ಕನ ಬಾಯಿ ಸತ್ತ ಗಂಡ ನಡ್ದತ್ತಿ ಉಳ್ದು. ತೆಗಿಯಲೇ ಹಾಸಿಗೆ ತೆಗಿ.
ನೀವೇ ಮಕ್ಕೊಂಡಿದ್ರಲ್ಲ, ಡುಸ್ ಚೆನ್ನಾಗ್ ಬಿದ್ದಿದ್ರಲ್ಲ, ತೆಗೀರಿ ನೀವೇ ಹಾಸಿಗೆ.
ನೀ ಎದಕ್ ಬಂದಿಯಲೇ ಇಲ್ಲೇ? ನಿನ್ನ ಎದಕ್ ಕರ್ಕೊಂಡ್ ಬಂದತ್ತಿ?
ಹಾ ಮಕ್ಕೋರಿ, ನೀವು ಮಕ್ಕೊಂಡ್ರಿ ಅಂದ್ರ ನೀವೇ ತೆಗೀರಿ, ನಾ ತೆಗಿದಿಲ್ಲ ನೋಡ್ರಿ.
ನಾ ತೆಗಿಬೇಕಾದ್ರ ನೋಡು ಹೆಂಗಂತಾಳು.
ಬಿಡ, ನಾ ತೆಗಿದ್ ಬಿಡಬೇ,
ಹಾ ಹಿಂಗ ಸಡ್ಲು ಕೊಡು, ಏನು ಹಿಂಗ ಸಡ್ಲು ಕೊಡು. ನಿನ್ನ ಆಟ ಆಡಿಸ್ತಾಳಕಿ ಬರಬ್ಬರಿ. ಏನಂತ ತಿಳ್ಕೊಂಡಿಕಿನ್ನ? ಹಾ ಇದಕ್ಕ ಕರ್ಕೊಂಬಂದಿವೇನು ಮನೆ ಅಂತ ಹೇಳಿ ಮದ್ವೆ ಮಾಡ್ಕೊಂಡಿದನ್ನ?
ನಾ ತೆಗಿದ್ ಬಿಡ, ತೆಗಿ. ಹೋಲ್ ಬಿಡ, ಅನ್ಬೇಡ ಬಿಡು, ಅನ್ಬೇಡಂಗೆ.
ಇಂಥವೆಲ್ಲ ಕಲಸ್ ಕೊಡಾಕ್ ಹೋಗ್ಬೇಡ್ರಿ ನೀವು.
ಹಾ ಯಾಕ ಯಾಕೆ ಕೊಡಬಾರ್ದು?
ಹೋಲ್ ಬಿಡ, ಹೋಲ್ ಬಿಡು, ಹೋಲ್ ಈ ಕಡೆ ಬಾ, ಹೋಲ್ ಬಿಡು, ಈ ಕಡೆ ಬಾ.
ಹಾ ರಮಸು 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 ಆಯ್ತು ನಿಂದು.
ಇಲ್ಲಿ ಹೋಲ್ ಬಿಡು,
ಏನು ಕಸ ಹೊಡಿ ಒಂದಿಟ್ಟು ಹೆಂಗ್ ಸಾಗಿ
ನಾ ಹೊಡಿತೀನಿ ಸುಮ್ಮನೆ ಬೇ. ನೀನು
ಎಲ್ಲ ನೀನ ಮಾಡ. ಮತ್ತೆ ಅದಕ್ಕೆ ಅಕ್ಕಿನ ಅದಕ್ಕೆ ತಂದಿ ನೀನ ಮಾಡಿ ಕುಂದ್ರ ಸ್ಕೂಲ್ ಹಾಕಾಕಿಗೆ.
ನೀ ಜಳಕ ಮಾಡೋಗು, ಜಳಕ ಮಾಡೋಗು,
ಹಾ ನೀರಿಲ್ಲ ಕಾದಾವು, ನೀರು ಕಾಸಿಲ್ಲ, ತಣ್ಣೀರ ಸುರ್ಕೋಬೇಕು ಈಗ ನಾ ಹೋಗಿ.
ಸುರ್ಕೋ, ಗುಡಿಗೆ ಹೋಗು ಹೋಗು, ಜಳಕ ಮಾಡೋಗಲ್ಲಿ.
ಹಾ ಎಲ್ಲಿ ಬರ್ತೀಯ?
ಅಂಬುಜಾ,
ಅಯ್ಯಪ್ಪ ಅಯ್ಯಪ್ಪ ಅಲ್ಲೇ ಅಲ್ಲಿ ನಿಮ್ಮ ಅಪ್ಪ ಬರ್ತಾನ.
ಯಾಕ?
ನಾ ಇಲ್ಲೇ ಇಲ್ಲೇ ಸರೋಜೋನ್ ಮನ್ಯಾಗ ಮಾಡಿ ಬರ್ತೀನಿ. ನನ್ನ ಸೀರೆ ತಾಯಿ ಇಲ್ಲಿ, ಅಲ್ಲಿ ನನ್ನ ಸೀರೆ, ಏ ಸೀರೆ ಕೊಳೆ, ಸೀರೆ ಕೊಡ ನಂದ.
ಹ್ಞೂ ಮಾಡ್ಬೋ, ಸೀರೆ ಕೊಡು, ಅವನ್ ಸೀರೆ ಕೊಡು.
ಬಂದ್ ತಗೋರಿ.
ಏಯ್
ಹೂವ ಏನು ಉರಿತಾಳವ್ವ ಈಕಿ, ಏನು ಕಟ್ಕೊಂಡಿ ಅಪ್ಪ ಈಕಿನ್ನ, ಏನು ಕಟ್ಕೊಂಡಿದಿ? ಹಾಂ ಇಂತಕಿನ ಕಟ್ಕೊಂಡಿದ್ರೆ ನಡೀತಿದ್ದಿಲ್ಲನ. ಹೋಕಿನ ಅಲ್ಲೋ ಮಾಡಿ ಬರ್ತೀನಿ.
ಮುಸುಡಿ ನೋಡು, ಮುಸುಡಿ ನಿಂದು ಹಂದಿ ಮಾರಿ ಆಗ್ಯದ, ಹಂದಿ ಮಾರಿ.
ನಿನ್ನ ನೋಡ್ಕೋ. ನಿಂದ ಕಾಗಿ ಮಾರಿಗೈತಿ.
ಮಂಡು ಮೂಗ್ನ್ಯಾ ನಾನು ಸುಮ್ಮ ಇರ್ಲತ್ ಬಿಡ, ನಾನು ನಾಟಕ ಮಾಡ್ತಾಳೆ.
ಇಂಥ ಮಸಡಿ ಯಾಕೆ ಮದ್ವೆ ಅದು ಜೋಕುಮಾರ? ನಾ ಹೆಂಗ್ ಬೆನ್ ಹತ್ತು ಬಂದಿದ್ಯಲ್ಲ.
ಬಾವಾ. ಹ್ಞೂ ನಾ ಜಳಕ ಮಾಡಿ ಬರ್ಲಾ?
ಹ್ಞೂ ಮಾಡ್ಬಾ ಹೋಗಪ್ಪ, ಹೋಗಿ ಮಾಡ್ಬಾ ಹೋಗು.
ನೀನು ಜಳಕ ಮಾಡಿ ಗುಡಿಗೆ ಹೋಗಮ್ಮ.
ಶಿವ ಶಿವ ದೇವ್ರೆ ನೋಡು ನೋಡು, ದೇವ್ರ ಮುಂದೆ ದೀಪ ಇಲ್ಲ ಏನ್ ಎಂತದು ಇಲ್ಲ ನೋಡಿ.
ನೀ ಮಾಡ್ಬಾ ಹೋಗ, ನಾ ಮಾಡ್ತೀನಿ ಆಮೇಲೆ.
ಇಷ್ಟೊತ್ತಾದ್ರೂ ಇನ್ನು ನೋಡು ಹೆಂಗೈತಿ.
ಜಳಕ ಮಾಡ್ಲಾರ್ದೆ ದೀಪ ಹಚ್ಬೇಕೇನ್ರಿ?
ಹ್ಞೂ ಜಳಕ ಮಾಡಿ ಹೋಗು, ಏನಾಗೈತಿ ನಿನಗ?
ಹಾ ನೀವ್ ಮಾಡಿರ್ಲ ಹಚ್ರಿ.
ತಾಯಿ ಜಗದಂಬೆ ಎಲ್ಲವ ಕಾಪಾಡವ. ಬರ್ರಪ್ಪ ಬರ್ರಿ, ಹೊತ್ತಾಕತ್ ಬರ್ರಿ, ಬಿಡು ಬಿಡು ಹೋಗೋಣ.
ಹೋಗುವ ಗುಡಿಗೆ.
ಹ್ಞೂ ಗುಡಿಗೆ ಹೋಗೋಣಪ್ಪ.
ಕಿಲಿ ಹಾಕ ನಿನ್ನ ಅವನ.
ಕಿಲಿ ಕಿಲಿ
ಅದನ್ನು ನಾ ಹಾಕ್ಲೇನ? ನೀ ಹಾಕ್ಲಾ?
ಏ ಏ ವಿಚಿತ್ರ ಆತ ಪೈಕಿ, ಎಲ್ಲಿ ಸಿಗ್ಲಾರ್ದ ಸಿಕ್ಬಿಟ್ಟ ನೋಡಪ್ಪ ಈಕಿ.
ನೀ ತಂದಿದವ, ನೀ ತಂದಿದ
ಅಯ್ಯೇ ಮತ್ತೆ ಏನ್ ಮಾಡ್ಬೇಕು, ಮನೆ ಅಂದಸ್ ಮಾಡ್ಕೊಂಡು ಹಿಂಗೈತೆ ನನ್ನ ಹಣೆ.
ವಲ್ಲ ಅಂದಿದ್ಯಾರ ನಾ.
ಹ್ಞೂ ಬರ್ರಿ.
ಏ ಕೈ ಬಿಡಪ್ಪ, ನೀ ನಡಿ ಹಂಗೆ.
ನೋಡಬೇಕು ಕೈ ಹಿಡಿದ್ರೆ ನಾವು
ಏನು ಕಡಿತಿತ್ತ ನಮಗತೆ ಮಾಡ್ತಾಳೆ ಕೆಂತು. ಏನ್ ಗಂಡ ಕೈ ಹಿಡಿದ್ರೆ ಏನಾತಾನ ಯಾರಿಗ್ ಗೊತ್ತು.
ಮಂದ್ಯಾಗೆಲ್ಲ ಕೈ ಹಿಡ್ಕೋತ.
ಮತ್ತೆ ಸಂಧ್ಯಾ ಕೈ ಹಿಡ್ಲ್ಯಾರ ಮತ್ತೆ.
ಏ ನೀ ನಡಿಯಪ್ಪ, ನೀ ಮುಂದ್ ನಡಿ.
ಅಂಬುಜಾ, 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 ಅಂಬುಜಾ.
ಇಲ್ಲೇ ಬಂದಂಗ ಕತೆಯಪ್ಪ, ಇಲ್ಲೇ ಬಂದ.
ಮತ್ ರೋಡ್ ಮ್ಯಾಗ ಏನ್ ಗಮ್ಮತ್ ಚಾಲು ಮಾಡಿರಿ?
ದೇವ್ರೆ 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 ದೇವ್ರೇ,
ಏ ಇದೇ ನೋಡುವ ಇವ್ರದಾರೆ.
ಹತ್ತು.
ಓ ಕೂಡ್ರಿ.
ನೀ ಕೂಡ ಮೊದ್ಲು, ನೀ ಕುತ್ಕೋ.
ಆ ನನ್ನ ನಡ್ಬರ್ ಕುಡುದಿಲ್ರಿ.
ಅಯ್ಯಯ್ಯ, ಸೀರೆ ಉಟ್ಕೊಂಡೆ
ಸೀರೆ ಉಟ್ಕೊಂಡ ಬಾರ.
ಏ ನನ್ನ ನಡ್ಬರ್ ಕುಡುದಿಲ್ಲ ನೋಡಪ್ಪ.
ನೋಡು, ಏನ್ ಮಾಡ್ತಿ ನೋಡು.
ಕೂಡ್ರಿ ನೀವೇ.
ಎಷ್ಟ್ ಬುದ್ಧಿ ಹೇಳಿದ್ರು ಆಟ ಐತಿ ಈಕಿಗೆ. ಏನಕ್ಕ ನಾನು ನೋಡಿ ಹೆಂಗ್ ಕೊಡ್ತೀನಿ.
ಹತ್ತ ಸೀರೆ.
ಏ ನೀ ಇಳಿಸ್, ನಾ ಬಸ್ಸಿಗೆ ಬರ್ತೀನಿ.
ಏಯ್ ಬಸ್ಗೆ ಯಾಕೆ ಬರ್ತೀಯ? ಯಾಕೆ ಕುಂದಿರ್ತೇ ಇಲ್ಲ?
ನೋಡ್ಲ ನನ್ ತೊಡಿ ಮ್ಯಾಗ ಕೂಡತಾನ.
ಆಯ್ ಕುಂದ್ರಕ್ ಜಾಗ ಇಲ್ಲ ಅಲ್ಲೇ. ತೊಡೆ ಮ್ಯಾಗ ಕುಂದ್ರಬೇಕಂತ ನಾನು ಇದೈತ.
ಮಿಸ್ ಭೀಮು, ಇಲ್ಲಿ ಬ್ರಿಡ್ಜ್ ಐತಿ, ಇಲ್ಲಿ ಫೋಟೋ ತಕೊಂಡ್ ಬಾ.
ಏಯ್ ಎಲ್ಲಿ ಫೋಟೋ ತೆಗಿತಿ? ನಡಿ, ಹೊತ್ತಾಗೈತಿ.
ಬ್ಯಾಡ ಬ್ಯಾಡ ಬ್ಯಾಡ, ಅಲ್ಲಿ ತಗೊಳಂಬ ಮುಂದೆ.
ಎಲ್ಲೇ ಎಲ್ಲಿ ತಕೊ, ಎಲ್ಲಿ ಬೇಡ ನಡ್ರಿ, ಹೊತ್ತಾಗೈತಿ ಹೋಗೋನು.
ಮುಂದೆ ತಗೊಳಂಬ.
ನೋಡಿ ಇಟ್ ಪ್ರೀತಿಯಿಂದ ಹೇಳಾತೀನಿ, ಒಂದ್ ಎರಡ್ ಫೋಟೋ ತಕೊಳಕ್ ಹಿಂಗ್ಯಾಕ್ ಮಾಡ್ತಿ?
ಎಲ್ಲಿ ಫೋಟೋ? ಅಯ್ಯ
ಬ್ರಿಡ್ಜ್ ಹತ್ತಾಕ ಬ್ಯಾಡ.
ಹಾ ಹಾ ತಕೊಳ್ಳ ಶಾನೆ, ಎರಡೇ ಫೋಟೋ ತಕೊಳ್ಳು.
ನೋಡ. ಅಯ್ಯ ಪಾಪ ಕೇಳಾಕತ್ತೆ ತೊಳೆ ಹುಡುಗಿ, ಜೀವ ಆಗೈತದ.
ತಗೊಳ ಮಾವೇ.
ಹೂನಪ್ಪ ಹ್ಞೂ ತಕೊಳ್ಳ ನೋಡಿಯಪ್ಪ.
ಇಲ್ಲಿ ನಿನ್ರಿ, ಫೋಟೋ ಹೊಡಿತೀನಿ.
ಹ್ಞೂ ನೋಡಿ ಬಮ್ ಬಮ್.
ಓ ಮ್ಯಾಗ ನಿನ್ರಿ.
ಎಲ್ಲಿ ಮ್ಯಾಗ?
ಇಲ್ಲಿ
ಬ್ಯಾಡ ಬೇಡ, ಇಲ್ಲ ನಿಂದ್ರ.
ನಿನ್ರಿ ಯಾವ್ದಿನಿಲ್ಲ.
ಅಷ್ಟ್ ಹೇಳಾಕತ್ತದ ಹುಡುಗಿ ಪಾಪ, ಹತ್ ನಿಲ್ಲು.
ನಿನ್ರಿ ಮ್ಯಾ ಅತ್ತೆ, ನೀವು ನಿನ್ರಿ, ಬ್ಯಾಗ್ ತರ್ರಿ ಇದು.
ಇಲ್ಲ ನಿಂದಿರ್ತೇವಡಿ ನೀನು.
ಇಲ್ಲ ಇಲ್ಲ.
ಮ್ಯಾಗ್ ನಿನ್ರಿ, ಚಂದ ಫೋಟೋ
ಅಯ್ಯ
ಹಾ
ತೆಗಿತೀನಿ, ಚಂದ.
ಚಂದ ಹೊಡಿತೀನಿ ಚಂದ.
ನೀವು ನಿನ್ರಿ.
ನಾನು ಹತ್ತಿಂದ್ರಲ್ಲ ಮ್ಯಾಗ. ಹ್ಮ್ ಹ್ಮ್ ಕುಂದಿರ್ತೀನಿ ಕುಂದಿರ್ತೀನಿ.
ಕುಂದಿರ್ತೇ
ಹಾ ಹೊಡಿ, ಹಾ ಹೊಡಿ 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 ಹೊಡಿ.
ಹೊಡಿಲ್ಯಾ? ಹಿಂಗ್ ಮಾಡ್ಲಿ, ಹಿಂಗ್ ಕೈ. ಹಾ ನೀನು ಹಿಂಗ್ ಎದ್ ನಿನ್ರಿ, ಎದ್ ನಿಂತು ಆ ಕಡೆ ಮಾರಿ ಮಾಡಿ ಹಿಂಗ್ ನಿನ್ರಿ.
ಇದು ಹೂವ
ಆ ಕಡೆ ಮಾರಿ ಮಾಡಿ ನಿಂದ್ರಮ್ಮ. ಮತ್ ನುಗ್ಗಿಸ್ತೇ ನೋಡವಾ.
ಏ ಹಂಗ್ಯಾಂಗ್ರಿ,
ಹಂಗ್ಯಾಗ ನುಗ್ಸ್ತಿದ್ದ ಪಾಪ ಗಂಡ ಬೇಡದೈತಿ.
ಏನ್ ಮಾತಾಡ್ತಿರ್ತೀರಾ? ಹಿಂಗ್ ಮಾಡ್ರಿ ಹಿಂಗ್ ಕೈ ಅಡ್ಡು ಹಿಂಗಾಗಲ್.
ನೀನ್ ನಿಂದ್ರ ಕರೆಕ್ಟಾಗಿ.
ಹ್ಮ್ ಹ್ಮ್
ಅತ್ಯಾರ ಹಿಂಗ್ ಮಾಡ್ರಿ ಪೂರಾ. ಹಾ ಹಾ ಆ ಕಡೆ ಮಾರಿ ಮಾಡಿ ಹಿಂಗ್ ಮಾಡಿ ನಿನ್ರಿ ಇಬ್ರು
ಹ್ಮ್
ಬ್ಯಾಡ ಮಾರ್ಯಾಗ ಬ್ಯಾಡ ಆಗುತ್ತಾವ ಬೇಡ.
ಆ ಕಡೆ. ಹಾ ನಿನ್ರಿ
ಆ ಕಡೆ ಮ್ಯಾಲ್ಯಾಗ ನಿಲ್ಲಪ್ಪ, ನಾನು ನಿಲ್ತೀನಿ ಗೊತ್ತಿಲ್ಲ, ನಾನು ನಿಂತೀನಿ ನೋಡಿ ನಿಂಗ.
ನಿನ್ರಿ.
ಈಗ ನಿಂದ್ರಲ್ಲ.
ಹಾ ಮ್ಯಾಗ ಹತ್ ನಿನ್ರಿ, ಚಲೋ ಬರ್ತಾನ.
ಬ್ಯಾಡ ಬ್ಯಾಡ
ಓ ಫೋಟೋ ಚಲೋ ಬರ್ತಾರಿ, ಮ್ಯಾಗ ಹತ್ ನಿನ್ರಿ.
ಬ್ಯಾಡ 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 ಬೇಡ.
ಬೇಡ
ಅಳ್ಬೇಡ ನೀ, ಅಳ್ಬೇಡ ಅಳ್ಬೇಡ
ಅಳಾಕತೈತಿ ಹುಡುಗಿ.
ಹ್ಮ್ ಆತ್ ಹತ್.
ಅಳ್ಬೇಡ, ನಿಂದಿರ್ತೀನಿ. ಹ್ಞೂ
ಹಾ ಹಾ ನಿನ್ರಿ.
ಹಾಂ
ಹಾ
ಹಾಂ ನಿಂದಿರ್ಲ. ಓಕೆ
ಹಾ ಓಕೆ ಓಕೆ. ಹಾ ಸೂಪರ್.
ನೋಡಿ ಕರೆಕ್ಟ್ ಐತಾ?
ಹಾ ಸೂಪರ್. ಅಟ್ಟೆ ನಿನ್ರಿ, ಹೊಳಬ್ಯಾಡ್ರಿ.
ಫೋಟೋ ಹೊಡ್ಯಾಕತ್ತಿದಾರ, ಅವನೇ ಕಾಲ್ ಜರ್ ಬಿದ್ದಾರಿ.
ಏ ಅಣ್ಣ, ಅಕ್ಕಿ ಹಿಡೀರಿ ಅಣ್ಣ, ಅಕ್ಕಿ ಹಿಡೀರಿ. ಏ ನನ್ ನುಗ್ಸಾಳ ಅಣ್ಣ ನೀರಾಗ.
ಅವನೇ ಫೋಟೋ ತೆಗ್ಯಾತಿದ್ಯಾರಿ, ಕಾಲ್ ಜಾರ್ದ್ ಬಿದ್ದಾನ್ರಿ.
ಏ ಅಣ್ಣ, ಏ ಬ್ರೋ ಹಿಡೀರಿ ಬ್ರೋ.
ಏ.
ಬ್ರೋ ಅವಳ ಹಿಡೀರಿ ಬ್ರೋ. ಬ್ರೋ ಅವಳ ಹಿಡೀರಿ ಬ್ರೋ. ಏ ನುಗ್ಸಾಳ ಬ್ರೋ, ಆಕಿ ನುಗ್ಸಾಳ. ಹಾ, ಆಕಿ ನುಗ್ಸಾಳ್ರಿ, ಹಿಡೀರಿ ಆಕಿನ.
ಇಲ್ರಿ, ಅವನ ಕಾಲ್ ಜರ್ದ್ ಬಿದ್ದಾನ್ರಿ.
ಏ ನೀ ಮೊದಲು ಮ್ಯಾಗ ಬಾರೋ ಮಾರ.
ಬಿದ್ದಾನ್ರಿ.
ಮಾರ, ಇದು ಹಿಡಿ, ಹಗ್ಗ ಹಿಡಿ. ಮ್ಯಾಗ ಬಾ ಮ್ಯಾಗ.
ತಕ್ಕತಯ್ಯ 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 ತಕ್ಕ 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 ತಕ್ಕತಯ್ಯ ಸರಿಗಮ ಪದನಿ ಸ ಸಾನಿ ದ ಪ ಮಗರಿ ಸ ತಕ್ಕ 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 ತಕ್ಕತಯ್ಯ.
ಬಾ ಬಾ ಮ್ಯಾಗ ಬಾ.
ಏನಾಗ್ಯದ ಕರೆಕ್ಟ್ ನಿಂತು ಮಾತಾಡ್ಕೋ. ಹೊಡ್ಯಾಕ ಹೋಗ್ಬೇಡ. ಬ್ಯಾಡ ಬಿಡು, ಬ್ಯಾಡ ಬಿಡು. ಏನಾಯ್ತು ಹಿಂಗೆ ಕಾಲು ನಿಂತಿದ್ರಿ?
ಅಲ್ಲಾಕ ಹೋಗ್ಬಿಟ್ರಿ?
ಹುಷಾರಲ್ಲ, ಫೋಟೋ ನೋಡಿ, ಫೋಟೋ ನೋಡಿಲ್ಲ.
ಯಾರ್ರಿ ಅವ್ರು ಪರಿಚಯದಾರನು?
ನಾನು ಹೇಳ್ತೇನ ಅಲ್ಲ ಬ್ರೋ, ಇಲ್ಲಿ ನಿಂದ್ರಸಾಗ ಹೇಳ, ನಿಂದ್ರಿಸ್ಕೇಶನ್ ದುಗ್ಸಾಳ ಬ್ರೋ. ಫೋಟೋ ನೋಡ್ರಿ ಇಲ್ಲಿ. ಈಗ ಇಲ್ಲಿ ನಿಂದಿರ್ತಿ ಬೇಡ, ಇದ್ರ ಮ್ಯಾಗ ನಿಂದ್ರಿ ಅಂತಾಳ.
ಸೆಲ್ಫಿ ತಗೊಳದ್ರಿ ಇದು ತಡ್ರಿ. ಏನೇನು ಮಾಡೋದು ಒಬ್ರೇಕಿ?
ಅಲ್ಲ ಅಣ್ಣ, ಏನಾಗಿಲ್ಲ ಅಣ್ಣ, ಉಳ್ದಿದೆ ಹಚ್ಚ. ಈಕಿ ಗುದ್ದ ಹೋದಾಳಲ್ಲ, ಗುದ್ದಾಳ ಬೇಸ್ರಿ ಹಂಗ ಮ್ಯಾಗ ನಿಂದ್ರಿಸಿ. ಹಾ, ಉಳ್ದಿದೆ ಹಚ್ಚ ಅಣ್ಣ, ಕಲಾಸ್ ಮಾಡ್ಬೇಕ, ಉಳ್ದಿದೆ ಹಚ್ಚ. ದೇವರದ ಇವತ್ತ ಕಲಾಸ್ ಮಾಡ್ಬೇಕಂತ ಕರ್ಕೊಂಡ್ ಬಂದಾಳ ಈಕಿ. ಬೇಸ್ರಿ ಹಂಗ ಗುದ್ದಾಕತ್ತಾಳ ಅಣ್ಣ.
ನಾ ಏನು ಮಾಡಿಲ್ಲ ಯಾರಿಗ ಹಚ್ಚ ಹಚ್ಚ, ನೀನೇ ಬಿದ್ದಿ ಅಲ್ಲಿ ಕೆಳಗ. ನಮ್ಮ ಅವಾಗ ಚಳಿನ ಹೇಳ. ಅಣ್ಣ, ನಾ ಏನು ನುಗ್ಸಿಲ್ಲ, ತಾನೇ ಬಿದ್ದಾನ. ಫೋಟೋ ತೆಗಿಯತ್ತಿದ್ದೆ, ನಿಂತಾನ, ತಾನೇ ಬಿದ್ದಾನ.
ಏನಾಗ್ಬೇಕ್ರಿ ಅವ್ರು ನಿಮ್ಗೆ?
ನನ್ನ ಗಂಡ ಅಣ್ಣ.
ಚೀರದ ಚೀರಬೇಕಿಲ್ರಿ, ಹೆಲ್ಪ್ ಮಾಡು ಅಂತ ಹೇಳಿ ನೀವು ಸುಮ್ಮನೆ ನಿಂತಿರಲ್ಲ.
ಏ ಅಣ್ಣ, ಮಂದಿ ಕರೆಸ್ಬೇಕಂದ ನನ್ ಬಾಯ್ ಮಾತು ಬರತ್ತಿಲ್ಲ, ನಾ ಗಾಬ್ರಾಗಿನ್, ಹೆಂಗ್ ಹೇಳ್ಬೇಕ?
ಅಣ್ಣ ಬೇಸ್ರಿ ಹಂಗ.
ಹಾ, ಸಮಾಧಾನ ಮಾಡ್ಕೋ, ಸಮಾಧಾನ.
ಅಣ್ಣ.
ಹೊಡಿದ್ ಪಡಿದ್ ಮಾಡಕ್ ಹೋಗ್ಬೇಡ ಸುಮ್ಮನೆ.
ಅಣ್ಣ, ಉಳ್ದಿದೆ ಹಚ್ಚ ಅಣ್ಣ. ಏ ಅಣ್ಣ, ನಮ್ಮ ಅವ್ವ ಅಣ್ಣ. ಅವ್ವ ಅಣ್ಣ. ಇಬ್ರು ಹುಷಾರ್ ಬ್ರೋ, ನಮ್ಮ ಅವನು ಬೀತಾಳ ಬ್ರೋ.
ಅಣ್ಣ, ಇಲ್ಲಂತ್ರ ಸಿಗೋದಿಲ್ಲ. ಮುಂದ ಮೀನ ಹಿಡಿದಿರ್ತಾರ, ಅವ್ರ ಬಾಯಾಗ ಎಲ್ಲಾರ ಬಲ್ಯಾಗ ಸಿಕ್ಕೊಂಡಿರ್ತಾರ.
ಇಲ್ಲೇ ಮುಂದೆ ಶ್ರೀಲಂಕಾ ಬಾರ್ಡರ್.
ನಮ್ಮ ಅವ್ವ ಈಶಾಡಕ್ ಬರ್ತಾ ಬ್ರೋ.
ಹುಚ್ಚದ್ರಿ ಮಾರ, ಮೊಸಳು ಗಿಸಳು ನುಂಗಿರ್ತದ.
ಏ ಇಲ್ಲ ಬ್ರೋ, ನಮ್ಮ ಅವ್ವ ಈಶಾಡಕ್ ಬರ್ತಾ ಬ್ರೋ.
ಮೊಸಳು ನುಂಗಿರ್ತದ.
ಯವ್ವ!
ಅಂಬುಜ, ಅಂಬುಜ, ಬಂದ್ಬಿಟ್ಟೆ ಅಂಬುಜ.
ಅಂಬುಜಮ್ಮ!
ಏ ಅಣ್ಣ, ತಳಬಾರೋ.
ಹೋಗ್ಬಿಡ್ರಿ ಈಗ ನೀವು ಉಳಿದಿರಲ್ಲ ಬಿಡು.
ಹೋಲ್ ಬಿಡ ಅಣ್ಣ, ಮುಂದೆ ಎಲ್ಲಾರು ಅಲ್ಲೇ ಮೀನದ ಬೆಲೆ ಸಿಕ್ಕೊಂಡಿರ್ತಾರೆ, ತಲೆ ಕೆಡ್ಸ್ಬೇಡ.
ಸಮಾಧಾನ ಮಾಡ್ಕೋಪ್ಪ.
अरे बच्चे क्या करोगे तुझे?
ಏ ಅಣ್ಣ, ತಲೆ ಕೆಡ್ಸ್ಬೇಡ ಬಿಡು.
ನಿಮ್ಮ ಅವ್ರಿಗೆ ಇಸ್ ಬರ್ತದ. ಹಾ ಬರ್ತಾಣ.
ಇಸ್ ಬರ್ತಾರೆ.
ಹಾ
ಹಂಗಾದ್ರೆ ಎಲ್ಲಿ ಹೋಗಿರಲ್ಲ ನೋಡ್ರಿ, ಇಸ್ಕೊಂಡು ಅಲ್ಲಿ ಶ್ರೀಲಂಕಾ ಬಾರ್ಡರ್ ಐತೆ, ಹೋಗಿರ್ತಾರ ಅವ್ರು.
ಏ ಅಣ್ಣ, ಇಲ್ಲ ಇಲ್ಲಿ ಶ್ರೀಲಂಕಾ ಎಲ್ಲಿ ಯಲಹಂಕ ಅಣ್ಣ.
ಅಣ್ಣ ಅಣ್ಣ, ನಮ್ಮ ಪರಿಚಯ ಇದ್ದವ್ರು ಇರ್ತಾರಲ್ಲ ಮುಂದೆ.
ಫೋನ್ಗೆ ಫೋನ್ ಹಚ್ಚಣ.
ಫೋನ್ ಫೋನ್
ಇಲ್ಲ ಬಲಿ ಮುಂಜಾನೆ ತೆಗಿತಾರೆ, ತೆಗಲ್ಲ ಈಗ.
ಏ ಮುಂಜಾನೆ ಹೊಟ್ಲೆ ಉಳಿತಾರ ಆ ಕಡೆ ಕೆಲಸ ಆಗಲ್ಲ. ಇಲ್ಲಿ ಎಲ್ಲಾರು ಸಿಕ್ಕೊಂಡಿರ್ತಾರ ಬಲ್ಯಾಗ.
ಅಮ್ಮ ಅಂಬುಜಮ್ಮ ಕನಸಿನ ನಮ್ಮ ಬರಕತ್ತ ಅಂತ ಹೇಳ್ತೀನಿ ಇವತ್ತೇ ಚಂದ.
ಫೋನ್ ಕಿಶಾಟು. ಸಮಾಧಾನ ಮಾಡ್ಕೋಣ, ಸಮಾಧಾನ ಮಾಡ್ಕೋ,
ಎಲ್ಲರೂ ಹೆಣ್ಮಕ್ಳು ಕರ್ಕೊಂಡ್ ಹೊಂಟಿದ ಅಣ್ಣ.
ಸಮಾಧಾನ ಮಾಡ್ಕೋ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ ಅಣ್ಣ,
ಇಲ್ಲಿ ಎಲ್ಲಾರು ಮಂದಿ ಬಲ ಸಿಕ್ಕೊಂಡಿರ್ತಾರ.
ಫೋಟೋ ಮ್ಯಾಗ ನಿಂದ್ರ ಫೋಟೋ ತೆಗಿತಾರ ಕೂತಾವ ಕೂತಿದ್ರು.
ಏ ಗಾಳಿ ಬಿದ್ರು ನುಗ್ಸೇ ಬಿಟ್ರೆ.
ಏ ನಾ ಏನ್ ಮಾಡೀನಿ? ನೀನೇ ಬಿದ್ದಿ. ಬೇಕಾ ಪ್ರೂಫ್ ಅದ, ಫೋಟೋ ಅದಾವ.
ಅಣ್ಣ ಇಲ್ಲಿ ನಿಂತಿತ್ತು, ಇಲ್ಲಿ ಮ್ಯಾಗ ನಿಂತ್ರ, ಇಲ್ಲಿ ನಿಂತ್ರ ಮ್ಯಾಗ ನಿಂದ್ರ
ಹೋಲ್ ಬಿಡ್ರಿ, ಏನಾಗಲ್ಲ ಬಿಡ್ರಿ, ಆಗಿದ್ದಾಯ್ತು.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ನುಗ್ಸಾಕಿ ಮಗಳಿಗೆ.
ನೀವಾರ ಉಳ್ದಿರ ಬಿಡ್ರಿ, ಮತ್ತೆ ಏನ್ ಮಾಡ್ತೀರಿ?
ಸಮಾಧಾನ ಮಾಡ್ಕೋಣ.
ಅತ್ತೆ ಮಗಳು ಸ್ವಂತ ಅತ್ತೆ ಮಗಳು ಗೊತ್ತವ.
ಆಕಿ ಏನ್ ಹೊಡ್ಯಾಕ್ ಹೋಗ್ಬೇಡ್ರಿ ಈಗ, ಹೇಳತ್ನ ಅಲ್ಲಿ ಮನೆ ಹೋಗಿ ಏನ್ ಬಗ್ಗೆ
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್
ಹೋಲ್ ಬಿಡು ಅಣ್ಣ, ಹೋಲ್ ಬಿಡು ಅಣ್ಣ.
ಹೋಲ್ ಬಿಡ್ರಿ, ಮನ್ಯಾಗ ಮಾತಾಡ್ಬೇಕು.
ಏ ಮಾರ, ಇಲ್ಲೇ ಎಲ್ಲಾರು ಮೀನದ ಬೆಲೆ ಸಿಕ್ಕೊಂಡಿರ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ ಶ್ರೀಲಂಕಾ. ಸಮಾಧಾನ ಮಾಡ್ಕೋರಣ ಅಣ್ಣ, ತಲೆ ಕೆಡ್ಸ್ಬೇಡ.
ಅಲ್ಲದಾರ ಅವನ ಏನ್ರಿ ಅಲ್ಲಿ ಕಾಣಾರ್ತಾನ. ಒಂದೇ ಅವ್ವ ಅಣ್ಣ, ಒಂದೇ ಅವ್ವ.
ಮತ್ತೆ ಎಲ್ಲಾರಿಗೂ ಒಂದೊಂದೇ ಇರ್ತೇವೆ ಮರೆ, ಎರಡೆರಡ ಮೂರ್ ಮೂರ್ ಇರ್ತಾರ.
ಮೇ ಬಿ ಶ್ರೀಲಂಕಾ ಹೋಗಿರ್ಬೇಕಂತ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ನೀವ್ ಹೊಳ್ ಬರ್ತೀವಿ ಅನ್ಕೊಂಡಿದ್ದಪ್ಪ ನಾನು.
ಇಲ್ಲ ಯಪ್ಪ.
ಇಶಾಡಕ್ ಬರ್ತಾರ ನಮ್ಮ ಅವಾಗ.
ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೋರಿ, ಸಮಾಧಾನ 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 ಮಾಡ್ಕೊ.
ಆಯ್ ಮೀನದ ಬಲೆ ಒಳಗೆ ಸಿಕ್ಕೊಂಡಿದ್ದೇನ?
ಆಯ್ ಗಟ್ಟಪ್ಪ, ಅಲ್ಲಿಂದ ರಿಸಾಡ್ಕೊಂಡ್ ಬಂದ. ಈಸ್ ಬರ್ತದಂತಂದ್ರಲ್ಲ ಅವರು.
ನಾ ಕಡಿತೀನಿ ಸರ್ ಕಲ್ತಾರ.
ಏ ಹೋಲ್ ಬಿಡ್ರಿ ಅಣ್ಣ, ಏ ಅಣ್ಣ, ಹೋಲ್ ಬಿಡು, ಹೋಲ್ ಬಿಡು. ಸಮಾಧಾನ, ಏ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಹೊಡಿ ಆಕಿಗೆ. ಅಣ್ಣ ತಳಗ್ ನಿಂತಾಕಿ.
ಆಕಿನ ಪೊಲೀಸ್ ಸ್ಟೇಷನ್ ಹಾಕ್ರಿ ನನ್ನ.
ಇಲ್ಲ ನೋಡ್ರಿ, ಆಗಿದ್ದಾಗಿದ್ ಹೋಗ್ಯದ, ಹೋಗಿ ಬಿಡ್ರಿ ಈಗ.
ಆ ತೆಪ್ಪದವ್ರು ಅವ್ರು ನನ್ನ ಹೇಳ್ತಾನ ದಂಡಿಗೆ ಹೋಗುದ್ರು ಹಿಂಗಾಸ್ ಬಂದ್ ಹೆಂಗ್ ಮಾಡ ಮನ್ಯಾಂದ ಐತಿ ಚಂದಾಗ್ ಸಂಸಾರ ಮಾಡಿ ಮಗನ್
ಹಾ ರೀ, ನಾ ಹೇಳಿಲ್ಲ ಮೀನದ ಬೆಲೆ ಸಿಕ್ಕೊಂಡಿರ್ತಾಳ ಮತ್ತೆ. ಏನ್ ಗೊತ್ತಾಗೋದಿಲ್ಲ ನಿನಗೂ.
ಅಣ್ಣ, ನಾ ಏನು ಮಾಡಿಲ್ಲ ಅಣ್ಣ, ಬರೇ ನೀಡಿರ್ತೀನಿ ಫೋಟೋ ತೆಗ್ದೆ.
ಜೊತೆಗೆ ಆಗಿದೆ.
ಏನು ಏನು ಮಾಡಿಲ್ಲ ಅಂತ ಹೇಳ್ತಾಳ ನೋಡ್ರಿ.
ಏ ಹೋಲ್ ಬಿಡ ಅಣ್ಣ, ಹೋಲ್ ಬಿಡ, ಹೋಲ್ ಬಿಡ. ಏ ಅಣ್ಣ, ಹಂಗ್ ಮಾಡ್ಬೇಡ ಅಣ್ಣ, ಮನೆಗೆ ಬಗೆಹರ್ಸೋರು ಎಲ್ಲ.
ಅಣ್ಣ ಮುಗಿದ್ ಬಿಡ್ರಿ ಈಗ. ನೀವ ಏನು ಮಾಡಿಲ್ಲ ಅಂತಾಳ್ರಿ.
ತಾಳಿಕಿ
ಹೆಸರು ಗುದ್ದಾವ್ರಿ, ಚಂದ ಗುದ್ದಾಕತ್ತಾಳ, ನೀರ್ ಹಾಕಿ ನೀರ್ ಹಾಕಿ.
ಚಂದ ಗುದ್ದಾಕ ತಾಳಿಕಿ.
ಅವೆಲ್ಲ ಮನೆಗೆ ಹೋಗಿ ಬಗೆಹರ್ಸೋರಣ.
ಹಂಗಾರ ಪಿತೃ ಪಿಲ್ಲಿಕಿ.
ಇಕ್ಕಿನ ಹೋಗಿದ್ದೆ ತಾಳ್ರಿ. ಏ ಆಕಿನ ಹೋಗಿ, ಆಕಿನ ಹೋಗಿ, ಆಕಿನ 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 ಹೋಗಿದ್ದೆ ಸರಿ, ಆಕಿ ಹೋಗಿ ಸರ್ರಿ.
ಅಣ್ಣ, ಏ ಅಣ್ಣ, ಏ ಅಣ್ಣ, ಏ ಬಿಟ್ಟು, ಏ ಅಣ್ಣ ಬಿಡು ಅಣ್ಣ,
ಏ ಬಾ, ಫೋಟೋ ಹೊಡಿತೀನಿ ಬಾ ನಿಂದು.
ಬ್ಯಾಡ ಬಿಡು, ಮನೆಗೆ ಹೋಗಿ ಬಗೆಹರ್ಸೋರು ಅಲ್ಲ.
ಅಲ್ಲ ಅಣ್ಣ, ಇಷ್ಟ ಇಲ್ಲ ಅಂದ್ರೆ ಯಾಕೆ ಮದುವೆ ಆಗಿ ಹೋಗಿದ್ರಿ? ಇಲ್ಲ ಅದಾಳ ಲೋ ಮರ ನಮ್ಮವ್ವ ಇಕ್ನೆ ಮಾಡ್ದಾಕಿ.
ಈಗ ಅವಾರ ಇಲ್ಲಿ ನೀವು ಹಿರಿಯರು ಹೋದ್ರಿ ಹೇಳೋ ಮಾತು ಕೇಳ್ರಿ. ನಿಮ್ಮ ಮನಿ ಸಮಸ್ಯೆ ಏನೇ ಇರ್ಲಿ ಮನಿಗೆ ಹೋಗಿ ಕೂತು ಬಗೆಹರಿಸೋರಿ. ಇಲ್ಲಿ ಮಂಡ್ಯಾಗ ಸರಿ ಅನ್ಸಲ್ಲ, ಎಲ್ಲ ನಿಮ್ಮ ಮನಿ ಮರ್ಯಾದೆ ಹಾಳಾಕದ.
ನೀವು ಇದ್ರಿಯಪ್ಪ ಬದುಕಿದ್ವಿ, ಇಲ್ಲ ನೋಡು.
ಬೈಕ್ ಎಲ್ಲ ಈಕೆ ಕಲಾಸೆ ಮಾಡ್ತೇನ. ಹತ್ ಬಾ, ಹತ್ ಬಾ, ಏ ಹತ್ತು ಬಾರ್ ಮ್ಯಾಗ ಹತ್ತು ಬಾರು ನಿಮ್ಮ ಹತ್ತು.
ಈಗ ಅಣ್ಣ ಈಗ ಇಲ್ಲಿ ಹೊಡಿದು ಪಡಿದು ಮಾಡಕ್ ಹೋಗ್ಬೇಡ, ಏನ್ ಹೇಳ್ತೀನ?
ಹೊಡೆಯಲ್ರಿ ಹೊಡೆಯಲ್ರಿ, ಹತ್ತು ಬಾ, ಹತ್ತವ
ಹೋರಿ ಹೋರಿ ಹೋರಮ್ಮ,
ಅಯ್ಯಪ್ಪ ನಡಿಯ. ನಿನ್ನ ಮಾರ್ಯಾಗ ಮಣ್ಣು ಹಾಕ್ಲಿ. ಎಷ್ಟು ದಿವಸದಿಂದ ಹೊಟ್ಟೆ ಕುಂತಿದ್ದಿ ನಮ್ಮನ್ನ ಸಾಯಿ ಹೊಡಿಬೇಕಂತ.
ಫೋನ್ ತಾಯಿಲೆ.
ಫೋನ್ ಕಸುವ ಕಸುವ, ಫೋನ್ ಕಸುವ, ಅದನ್ನ ಕಸುವ. ಎಷ್ಟು ದಿವಸ ಮನ್ಸು ಹಾಕಿದ್ಲಿಕ್ಕಿ ನಮ್ಮನ್ನ ಸಾಯಿ ಹೊಡಿಬೇಕಂತೇಳಿ.
ಅಣ್ಣ ಬಾಳ ಮನಿಗೆ ಬಾಣ, ನೀನು ಕರ್ಕೊಂಬಂದಿನ ಬಾಯ್ ಮನಿಗೆ, ಮನಿಗೆ ಬಾ ನೀನು. ಅವ್ರ ಅಪ್ಪನ ಕರ್ಸಂಬ, ಅವ್ರ ಅಪ್ಪನ, ಅವ್ರ ಅಪ್ಪ ಅಣ್ಣ ಮ್ಯಾಗ ಕರ್ಕೊಂಡ.
ಯಾರಿಗೆ ಹೆಚ್ಚಾಗತ್ತಿ?
ಏನಂತಲೇ
ಏನಾಯ್ತು ಬೇ? ಅಯ್ಯವ್ವ,
ಅಪ್ಪ ನಾ ಏನು ಮಾಡಿಲ್ಲ, ನೀರ್ನ ತಾನೇ ಬಿದ್ದಾನೆ, ಬರೇ ನಿನ್ರ
ಬ್ರಿಡ್ಜ್ ಮ್ಯಾಗ ಕರೆದು ನೀರಾ ತೂಗ್ತಾಳ.
ಅಲ್ಲಿ ಲಗ್ನ ಮಾಡಿ 3 ತಿಂಗಳಾಗಿಲ್ಲ ಒಲೆ, ಈಗ ಹಿಂಗೆ
ಫೋಟೋ ತೆಗಿತೀನಿ ಅಂದಿನ.
ಹಾ
ಮಾಡ್ಕೊಂಡ್ರೆ ಹೆಂಗೆ ನೀವು?
ತಳಗ್ ನಿಂತೀನಿ, ಬ್ಯಾಡ ಮ್ಯಾಗ ನಿಂದ್ರ ಅಂದ್ಲು.
ಹಾಂ ಹಾಂ
ಆ ಕಡೆ ಮಾರಿ ಹೊಯ್ಕೋತ ಉಲ್ಟಾ ನಿಂದ್ರತ್ತ.
ಉಲ್ಟಾ. ಹಾಂ
ಉಲ್ಟಾ ನಿಂತೆ ಅವಾಗ ನೀರಾ ನುಗ್ಸ್ಬಿಟ್ಲಿ ಇಬ್ಬರಿಗೆ.
ನುಗ್ಸೇ ಬಿಟ್ಲಾ?
ಹಾ ಫೋಟೋ ಹೊಡಿತಾಳ, ಫೋಟೋ ಉಲ್ಟಾ ನಿಂದ್ರ ಶೆನ್ಸಿ ಹೆಂಗ ಫೋಟೋ ಹೊಡಿತಾಳ ಈಕಿ.
ಯಾಕ ಜೀವ ತೊಗೊಂಡ್ ಬಿಡ್ತಿದ್ಲಲ್ಲ ಮರ ನಾನು ತಮ್ಮ ಉಳ್ದಿದೆ ಹತ್ತವ ಮಾವ ಏನ್ ಕಲ್ಸಿ ಅಕ್ಕಿಗೆ?
ಯಾರು ಜೀವಂತ ಹೋದಾಳ ಅಣ್ಣ. ಉಳ್ದಿರ ಉಳಿದ್ರ ಎಲ್ಲರೂ ಹನುಮಂತ ಹೊಂಟಿದ,
ಏನ್ ಬೇ, ಏನಾಗೈತಿ ಇದು?
ಹಾ
ಏನ್ ತಿಳಿಯವಲ್ಲ ನನಗ.
ಎಲ್ಲ ಹನುಮ ಪುರುಷ ಇವತ್ತಲ್ಲ.
ಹನುಮಪ್ಪಗ ನಮಸ್ಕಾರ ಮಾಡಕ. ಹನುಮಪ್ಪ ಬಂದ ಮೈ ಮ್ಯಾಗ
ಅಪ್ಪ ಆ ಏನಾಗತ್ ನಾ ಹೇಳ್ತೀನಿ ಕೇಳ.
ಹಾ ಹಾ
ಫೋಟೋ ತಕೊಳೋ ಮಂದ್ಯ ಆ ಕಡೆ ನಿನ್ರ ನನ್ ನಿತ್ತಾನ, ತಾನೇ ಜಿಗದಾರ ಇಬ್ರು ಕೂಡಿ.
ತಾಯಿ ಮಗ
ಹಾ ತಾವೇ ಪ್ಲಾನಿಂಗ್ ಹಾಕೊಂಡ್ ಜಿಗದಾರ, ಮತ್ ನನ್ ಮ್ಯಾಗ ಬರ್ತಾರ.
ಏನ
ಕ್ಯಾಮರಾ ಕಡೆ ಮುಕ್ಳಿ ಮಾಡಿ ಯಾವ ಫೋಟೋ ಹೊಡಿತಾನ್ರಿ?
ಯಾವ ಸಿಗ್ತಾರ ಮಾವ?
ತಡೀನಿ ಈಗ ಸುಮ್ಮನೆ ಕ್ಯಾಮರಾ ಕಡೆ ಮುಕ್ಳಿ ಮಾಡಿ ಯಾರು ಫೋಟೋ ತೆಗಿತಾರ್ರಿ? ಏ ಮುಕ್ಳಿ ಫೋಟೋ ಹೊಡಿತಾಳೆ ಏನಕ್ಕೆ?
ಅಲ್ಲಪ್ಪ, ಏ ನೀ ಮುಕ್ಕಳಿದಾರ ತಕೋ, ಮಾರಿ ತಕೋ. ನನ್ನ ಮಗಳ ಬಗ್ಗೆ ಯಾಕೆ ನೀ ಕೆಟ್ಟದ ಅಪ್ಪ ಉತ್ಸಾಸ್ತಿ?
ಅವತ್ತಿಗೆ ಯಾಕತ್ತಿಲ್ಲ ಅಲ್ಲಿಗೆ? ಕೆಟ್ಟದೇನ್ರಿ? ಹೇಲ್ ಹೇಲ್ ತಿನ್ನಿಸಿದ್ಲಿ ಅವತ್ತಿಗೆ.
ಸುಮ್ ಕುಂದ್ರ.
ಅಪ್ಪ ಹಿಂಗ್ ಮಾಡಿ ಇದು ಪ್ಯಾಶನ್ ಐತಿ ನಿಂಗ್ ಫೋಟೋ ತಕೊಳ್ಳೋದು, ಅದಕ್ ನಿನ್ರ ಅಂದಿ ನಿತ್ತಿನ ಅವ್ರ ಬಿದ್ದಾರ.
ಜೋಲ್ ಸಾಲ ಬಿದ್ದ ನಿಮ್ ತಮ್ಮ,
ತಂಗಿ ನಿನಗೆ ಮದುವೆ ಆಗ್ಬೇಕಾದ್ರೆ ಮತ್ತೆ ಕೇಳಿ ನಾನು ಒಪ್ಪಿಗೆ ಆದಲ್ಲತ್ತ.
ಜೋಲ್ ಸಾಲ ಬಿದ್ದ ನಿಮ್ ತಮ್ಮ.
ಏನ್ ದೋಷ ಅಲ್ಲ, 3 ತಿಂಗಳ ಮದುವೆ ಆಗಿ ನಾ ಈಗ
ಸುಮ್ಮನೆ ನನ್ನ ಮಗಳ ಮ್ಯಾಗ ಅಪದ ವಾಪಸ್ ಮಾಡ.
ಕನ್ನವನವ್ರು ಮಾಡಲ್ಲ ಹಿಂಗ.
ಅಲ್ಲ, ಒಳಗಿಂದ ಒಳಗ ಸಂಬಂಧ ಉಳಿಲಿ ಅಂತ ಹೇಳಿ ಮಗಳು ತಗೊಂಡು ಏನಿದೆ ಆಟ
ಎದಕ್ ಕೊಟ್ಟೆ ನಾವು? ನಮ್ಮ ಹಳಿ ಸಂಬಂಧ ಬೀಗ್ತಾನೆ ಉಳಿಲತ್ತ ಕೊಟ್ಟೆ ನಿನ್ನ ನಾನು ನನ್ನ ಮಗಳನ್ನ.
ಏ ತಮ್ಮ, ಇಲ್ಲ ನನ್ ಮಾತು ಕೇಳು, ನನ್ ಮಾತು ಕೇಳು.
ಚಂದ ಇರ್ಬೇಕಲ್ಲಕ್ಕಿ.
ಯಾಕ ಏನ್ ಯಾಕ ಇದು?
ನಿನ್ನ ಮಗಳು ಏನು ಉಳಿಸಿದ್ಲ? ನನ್ನ ಮಗನ ಕೊಲ್ಲಾಕತ್ತಿದ್ಲಕಿ.
ಯಾಕ ಅಲ್ವೇ ಸಣ್ಣಕಿರಕಲ್ಲ ನಿನ್ನ ಕೈಯಾಗ ದೊಡ್ಡ ಕೈಗಳಿಲ್ಲ
ನಾವಿಬ್ರು ಸತ್ತು ಹೋದ್ವಿ.
ಏ ಮಾವ ಏನ್ ಬಯಸಿ ಮಗಣ
ಕೈಗೊಡ ಬುದ್ಧಿ ಚಂದ ಕಲ್ಸ, ಬುದ್ಧಿ ಚಂದ ಕಲ್ಸ.
ಅಲ್ಲ
ಒಬ್ಬನೇ ದಮ್ ನಮ್ಗೆ.
ಅಲ್ಲೋ, ನಾವ್ ಏನ್ ಕಲ್ಸ ಹೇಳು? ಸಣ್ಣಕಿರಕಲ್ಲ ಆಕಿನ ಕೈಯಾಗ ದೊಡ್ಡ ಕೈಗಳ ನನ್ನ ಮಗಳು.
ನನ್ನ ಕೈ ದೊಡಕ್ಕೆ ಆದ್ರೆ ನಮ್ಮನ್ನು ಹೊಳೆ ನುಗ್ಸಂತ ಹೇಳಿದ್ದೇನ?
ನಾ ಯಾಕೆ ಹೇಳಿ, ನೀನೇ ಹೇಳಿರ್ಬೇಕು.
ಹಾ, ಮತ್ತ ನಾ ಯಾಕೆ ಹೇಳಕ್ ಹೋಗ್ಲಿ?
ಯಾವ ಪ್ಲಾನ್ ಅದ, ಯಾವ ಒಂದು ಪ್ಲಾನ್ ಮಾಡ್ಕೊಂಡೇನ
ಕಾಲ್ ಜಾರ್ ಬಿದ್ದಿರಿ ನೀವು.
ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಡ.
ಅಪ್ಪ ಇಬ್ರು ಅವ್ವ ಮಗ ಇಬ್ರು ಸುಳ್ಳು ಆತಾರ ಇವ್ರ.
ಹಾ
ನೀ ಚಂದ ಹಿಂಗೆ ಹಾಕಿತ್ತು.
ಸುಳ್ಳು ಹೇಳ್ತೀವಿ ನಾವು.
ನಾ ಚಲೋನೇ ಅದೀನ್ರಿ.
ಏನ್ ಚಲೋ ಅದಿ ನೀನು?
ನೀ ಮಾತಾಡಬೇಡ.
ಅವ್ರ ಚಲೋ ಇಲ್ರಿ, ಅವ್ರೇ ಚಲೋ ಇಲ್ರಿ.
ಅಲ್ಲ, ಮತ್ ಮಾತಾಡ್ತಾ ಸುಮ್ಕೊಂಡ್ರು ಮಾತಾಡ್ಬೇಡ.
ಸುಮ್ಮಿರ್ ಸುಮ್ಮಿರ್ತಮ್ಮ,
ಹಾ,
ತಪ್ಪಾಗ ನನಗ
ನಾ ಎಲ್ಲ ಹೇಳ್ತೀನಿ, ಇರು.
ನಮ್ಗೇನ್ ತಾಪಾಗಲ್ಲ ನನ್ನ ಮಗಳ ಬಗ್ಗೆ.
ಈಕೆ ಬೇಡ ನನಗ, ಎಷ್ಟು ಕಾಲಕ್ಕಾದ್ರೆ ಈಕೆ ಬೇಡ ನನಗ.
ಕೊಡು, ತಾಯಿ ಕೊಟ್ಬಿಡು.
ಹಂಗ ಮಾಡಬೇಡ ಬೇ
ನನ್ನ ಮಗ ಏನಾಗ್ಯಾನ,
ಕರ್ಕೊ
ಯಾಕ.
ಸಿನಿಮಾ ನಟ ಸಿನಿಮಾ ನಟ ಇದ್ದಂಗ ಅದಾನ ನನ್ನ ಮಗ್ಗ.
ಹೀರೋ ಆಗ್ಯಾನ ಹೀರೋ.
ಆಯ್ತು ಆಯ್ತು, ಈಗ ಏನೋ ತಪ್ಪಾಗೈತಿ.
ಸಿನಿಮಾ ನಟ ಇದ್ದಂಗ ಮದ್ವೆ ಮಾಡ್ತೀನಿ.
ಮಾವ ನೋಡಿಲ್ಲ, ನಿನ್ನ ಮಗಳಾಗಿ ನಮ್ಮ ತಮ್ಮ ಏನು ಸುಖ ಕಂಡಿಲ್ಲ, ಕರ್ಕೊಂಡು ಹೋಗ್ಬಿಡು.
ಕರ್ಕೊಂಡ ಬ್ರಿಡ್ಜ್ ಮ್ಯಾಗಿಂದ ದಬ್ತಾಳಕ್ಕಿ.
ಹಾ ಬೇಡ,
ಬ್ಯಾಡಕ್ಕಿ ತಾಳಿ ಹುಚ್ಚತ್ತೇಳ ಮಾಮ, ತಾಳಿ ಹುಚ್ಚತ್ತೇಳ,
ಬ್ಯಾಡ ಅಲ್ಲೇ ಬ್ಯಾಡ
ಕೊಟ್ಟು ಬಿಡನ್ನ ತಾಳಿ
ನಮ್ಮ ತಮ್ಮ ಕಡೆ ತಾಯಿ ಕೊಟ್ಬಿಟ್ರು.
ತಾಳಿ ಹುಚ್ಚ
ಬ್ಯಾಡ ಬೇ, ತೆಗಿಬೇಡ ಬೇ, ನನ್ನ ಮಾತು ಕೇಳು.
ಕೊಟ್ಟು ಅಯ್ಯ ಬ್ಯಾಡ ಆಗೈತೆ
ಯವ್ವ ಏ ಯವ್ವ,
ನೋಡು ನೋಡು ಮಾವ ನೋಡು,
ತಗೋ ಅಪ್ಪ, ತಗೋ.
ಆಕಿ, ಬ್ಯಾಡ ನೋಡಲ್ಲಿ
ತೋಬ ತೋಬ
ಏ ನೋಡಿಲ್ಲಿ ಸಂಸಾರ ಹಾಳಾತಾವು,
ಆಕಿ ಬ್ಯಾಡಾಗೈತೆ ಆಕಿಗೆ.
ಇಟ್ಕೋ ಬೈಲಿ, ಇಟ್ಕೋ ಇಟ್ಕೋ.
ಬ್ಯಾಡಾಗತ್ತಕ್ಕಿಗೆ.
ಆಕಿ ಹಿಂಗ ಹೋಗಕ್ಕೆ
ಹಾ
ಸಂಸಾರ ಹಾಳಾತಾವ ಬೇ, ಹಿಂಗ್ ಮಾಡಬೇಡ ಬೇ,
ಗಂಟಿ ಚಡ್ರಗತ್ತೆ ಬ್ಯಾಡಾಗೈತೆ ಆಕಿಗೆ, ಬ್ಯಾಡ ಬಿಡು.
ಅಪ್ಪ, ಮಾಡ್ಲಾರ ತಪ್ಪಿಗೆ ಇಬ್ರು ತಪ್ಪು ಹೊರ್ಸಾತಾರ, ನಾ
ಅಲ್ಲ ತಾಯಿ ಹೆಂಗ್
ಏ ಹೋಗ.
ಎದಕ್ ಮಾಡ್ಲಿ?
ತಗೊಂಡ್
ಹಂಗ ಮಾಡ್ಬೇಡ ಬೇ. ಹಳಿ ಬೀಗ್ತಾನ ನಮ್ಮ ಅಕ್ಕನ ಮಗು ಕೊಟ್ಟಿನಿ, ಹಿಂಗೆ ಮಾಡಬೇಡ ನೀನು. ನೋಡಿಲ್ಲಿ ಚಂದ ಬಾಳೆ ಮಾಡ್ಕೊಂತೀನಿ, ಹಂಗೆ ಕೊಟ್ರೆ ಹೆಂಗೆ ಬೇ ಯವ್ವ?
ಅಪ್ಪ, ಮಾಡ್ಲಾರ ತಪ್ಪಿಗೆ ನನ್ ಮ್ಯಾಗ ತಪ್ಪು ಹೊರ್ಸತ್ತಾರ, ನಾ ಇವ್ರ ಮನ್ಯಾಗ ಇರುದಿಲ್ಲ.
ಹಾ ಬ್ಯಾಡ
ಬಾಳೆ ಈಗ ನನ್ನ ಮಗಳು ಸಣ್ಣಕ್ಕೆದಾಳ, ನಿನ್ನ ಕಾಲು ಹಿಡ್ಕೋತೀನಿ, ಏನಾರು ಮಾಡಿ ಹೊಟ್ಟೆಗೆ ಹಾಕು.
ಮಾಡು ಮಾಡಿ ಹೆಂಗ್ ಕುಂತಾಳ ಮರೆ.
ತಮ್ಮ, ಕಾಲಿಗೆ ಬಿದ್ದು ಕಾಲುಂಗ್ರ ಉಚ್ಕೊಳ್ಳೋದು ಬ್ಯಾಡ ನಮಗ,
ಏನು ಯಾಕ?
ಹಾ
ಇಲ್ಲ ಇಲ್ಲ
ಅಲ್ಲ ಇಲ್ಲ ಇಲ್ಲ, ಏ
ರಗಡ್ ಮಾಡಿ
ಮಾವ ಅನ್ಕೋದ್ ಬೇಡ.
ಮಾಮ ತಡಿ ತಡಿ ಮಾಮ, ಈ ಸಲ ಹೆಂಗಾರ ಮಾಡಿ ಒಟ್ಟ ಊಟದಾಗ ಹಾಕಿ ಕಲಾ ಹೊಡಿ ಕಾಲ ಕಲಸ್ ಮಾಡ್ಬೇಕಂತ ಮಾಡ್ಯಾಳಲ್ಲ.
ಹಾ
ಇಲ್ಲ, ನಾ ಹೇಳ್ತೀನಿ, ಬುದ್ಧಿ ಮಾತು
ಬ್ಯಾಡ.
ಮುಂದಿನ
ಅಲ್ಲ ಬೇಡ
ಹೇಳ್ತೀನಿ.
ಪ್ಲಾನ್ ಅದೇ ಇರ್ತೈತೆ ನೋಡಿ ತಮ್ಮ, ಬೇಡ ನಾ ಈಗ
ಯಾಕ
ಹೋಯ್ ಮುಗಿತು,
ಗಾ ಹೇಳದ್ ಕೇಳಿ, ಉಳ್ದಿ ನಾನು, ನಾ ಉಳ್ದಿದೆ ಹಚ್ಚ, ನಾನು ನಾ
ನನ್ನ ಮಗಳು ಹಾಳು ಮಾಡ್ಬೇಡ್ರಿ ಬಾಳೆ.
ನಾ ಹಾಳು ಮಾಡಕತ್ತಿಲ್ಲ.
ಉಳ್ದಿದೆ ಹಚ್ಚ.
ನಾವು ಸಾಯ್ತಿದ್ವಿ
ತಳಗ್ ಕಲ್ಲಿಗಿಲಿದ್ರ ಕಲಸೆ ನೀರಾಗ ಉಣಸಾಳಕ್ಕಿ ಕಲ್
ಏ ಮೊಸಳಿದ್ದಾವ, ಇಟ್ಟು ದೊಡ್ಡದು ಮೊಸಳಿದಾವ ಅಲ್ಲಿ
ಮೊದಲು. ಹಾ ಹಾ
ಮಸಳಿ ರೆಸ್ಟ್ನಾಗಿತ್ತು, ಅದಕ್ಕೆ ಹೊಟ್ಲೆ ಐತದ ರೆಸ್ಟ್ನಾಗ ಐತಿ ಮಸುಳಿ ಉಳ್ದದ.
ನಿನಕ್ಕಿಂತ ಮೊದಲು ನಿಮ್ಮ ಅಣ್ಣ ಹೋಗಿ ಬಂದಿದ್ದೇನು ಹೊಳಿಗೆ?
ಬೇಡ ಮಸುಳಿ ಅದಾವಲ್ಲಿ ನನಗೆ ಬೇಡ, ಎಟ್ ಕಾಲಕ್ಕೆ
ನೋಡಿನ ಅಲ್ಲಿ ನೋಡಿನಿ.
ಯಾಕ ನನ್ನ ಮಗಳು
ಬೇಡ, ಕರ್ಕೊಂಡ್ ಹೋಗು. 3 ತಿಂಗಳಾಯ್ತು ಕೊಟ್ಟಿಲ್ಲ ನನಗೆ ಒಟ್ಟ
ನಾ ಏನೂ ಮಾಡೇ ಇಲ್ರಿ.
ಏನು ಗಾಂಡಕ್ಕೆ ನೀರು ಕೊಡಕ್ ಬರಲ್ಲ ನಿನಗೆ?
ನೀರ್ ಕೊಡಲ್ಲ ಒಟ್ಟ. ನೀರ್ ಹಿಂಗ್ ಕೊಡ್ತಾಳೆ, ಹಿಂಗ ನೀರ್ಗ ಹಿಂಗ್ ಕೊಡ್ತಾಳೆ ನೀರು. ಟಚ್ ಮುಟ್ಟಕ್ ಬಂದ್ರೆ 3 ಫುಟ್ ದೂರ ಸರಿತಾಳೆ. ಇದಕ್ ಮದ್ವೆಗೆ ನಮ್ಮಮ್ಮ ಇನ್ನ ಎಟ್ ಸಣ್ಣಕ್ಕೆ 3
ಸಣ್ಣಕ್ಕೆದಾಳಲ್ಲೇ, ಸಣ್ಣಕ್ಕೆದಾಳ, ಅನ್ಸ್ತಾಳ ಅನ್ಸ್ತಾಳಕಿ ಅನ್ಸ್ತಾಳ. ಅದಕ್ಕೆ
ಗಂಡ ಹೆಂಡತಿ ಸಂಬಂಧ ಬಗ್ಗೆ ಹೇಳಿ ಕಳಿಸ್ಬೇಕು.
ತಿಂಗಳ ಮಗು ಹಿಡಿತಾಳ. ಆಕಿನ ಮುಖ ನೋಡಕ್ ಇಷ್ಟ ಇಲ್ಲ ನನಗೆ.
ಸರಿ ನಿಮ್
ನಡ್ರಿ ನಡಿಯೋ ನಡಿ ನಡಿಯೋ ನೀ ನಾವು ನಡಿ ಬಂದಾಳಿ
ಮೊದ್ಲೇ ಒಲ್ಲ ಅಂದಿದ್ದೆ.
ಹೋಗಣ ಅಂದಂಗ ಹ್ಯಾಂಗ ಉಳ್ದೇವನಿ?
ಇಲ್ಲಿ.
ಅಯ್ಯಪ್ಪ, ಯಾವ ನಾಲ್ಕು ಹುಡುಗರು ಇಸ್ಕೊಂತ ಬಂದು ಅಲ್ಲೇ ನಮ್ಮ ಮಸಳಿ ಪಸಳಿ ಇದ್ದು ಅಂತ ಯಾಯ್ ಹೊಂಟಾಳ ಆಯ್ ಹೊಂಟಾಳ ಅನ್ನಕತ್ರು. ಅವ ಮೂರು ಹುಡುಗರು ನನ್ನ ಜಕ್ಕೊಂಡ್ ಮ್ಯಾಲ ತೊಗೊಂಬಂದು. ಅಯ್ಯಪ್ಪ, ಏನ್ ಹೇಳ್ತಿ ಹಣೆ ಬರ, ನಿಮ್ಮ ಮಾರಿ ನೋಡ್ತೀನಿಲ್ಲ ಮಾಡಿದ್ನಪ್ಪ ನಾನು.
ನಾ ಅವನ್ ಮಾರಿ ನೋಡ್ತೀನಿ ಅನ್ಕೊಂಡಿದ್ದೆ ನಾನು.
ನನ್ನ ಮಗ ಸಣ್ಣ ಮಗ, ಸಣ್ಣ ವಯಸ್ಸಾಗ ಮದುವೆ ಮಾಡಿ ಅಂತ
ಒಳಗಿಂದ ಒಳಗಿಂದ ಅದ್ ನೋಡಿ, ಒಳಗಿಂದ ಗೂಟ ಹೆಂಗೈತೆ ಅಣ್ಣ.
ಒಳಗಿಂದ ಒಳಗಿಂದ ಅಂದು ಯಪ್ಪ ಸಾಕು, ಬದುಕಿದ್ರು ಬೇಡ ತಿಂತೀವಿ.
ಇಷ್ಟ ಎಲ್ಲಾರು ಮದುವೆ ಮಾಡಿದ್ರಿ ಇದೆ ಹಣೆವಾರ. ಮೊದ್ಲೇ ಹೇಳ್ಬಿಡುವಾಗ ಇಷ್ಟ ಇಲ್ಲ ಅಂತ ಹೇಳಿ ಕಿರಿಕಿರಿ ಆದ್ರ ಹುಡುಗರು ಜೀವನ ಸಾಯಿಡಿದ.
ಅಯ್ಯೋ, ಹನುಮಪ್ಪರ ಕಾಪಾಡ್ದಂಗ ನಮಗ ಎಲಗೂರು ಹನುಮಪ್ಪ ಹೊಂಟಿದ್ವಿ.
ಯಾವ ಹೇಳ್ತಾನೆ ಇದನ್ನ? ಎಲ್ಗೂ ಹನುಮಪ್ಪ ಹೊಂಟಿದ್ದೇವಿ. ಕನಸಿನಾಗ ಕೇಳಲ್ಲ, ಅಪ್ಪ ಬರಾಕತ್ತಾನ ಕನಸಿನಾಗ.
ಕನಸ್ನಾಗ ಅವ ಬಂದ್ ನನ್ನ ಜೀವ ತಿನ್ನಾಕತ್ತಾನ.
ಹೌದ್ ಬಿ,
ಕನಸ್ನಾಗ ಬಂದ್ ಬಂದು ಹ್ಞೂ ಅನ್ನಕತ್ತಾನ, ಎಲ್ಲಿದಿ ಎಲ್ಲಿದಿ ಬಾ ಅಂತ ನನಗ.
ಬಾ ಅಂಬುಜ ಬಾ ಅಂಬುಜ. ಅವ ನಾವಲ್ಲವ, ನಾ ಮದುವೆ ಆಗಲ್ಲ.
ಹಂಗನ್ಬೇಡಪ್ಪ,
ನನ್ನ ಕೈ ನಂಬ್ಕೊಂಡ್ ಬದುಕ್ತೀನಿ, ನನ್ನ ರೊಟ್ಟಿ ನಂಬ್ಕೊಂಡ್ ಬದುಕ್ತೀನಿ, ನಾನು ಕೈ ಆಧಾರ ಮಾಡ್ಕೊಂಡು ಇಲ್ಲ ಬೇಡ.
ಹಂಗಂದ್ರೆ ಹ್ಯಾಂಗ ಗೊತ್ತಮ್ಮ,
ಎಲ್ಲಾರು ಅಂತಾರ ಇರುದಿಲ್ಲಪ್ಪ, ಹೊರಗಿಂದ ನೋಡೋಣ ಅಂತ.
ನಾ ಕೈಲಿ ರೊಟ್ಟಿ ಮಾಡ್ಕೊಂಡ್ ಬದುಕ್ತೀನಿ, ಬೇಡ.
ಎಲೆ ಎಲ್ಲ ಸಾವಿರ ಬಿಡ್ತಾರಲ್ಲ ಹಿಂಗ.
ಸಾಕಪ್ಪ, 100 ಕಾಲಕ್ಕೆ ಮುಂದಿ ಬೇಡ ಅನ್ಸ್ಬಿಡ್ತು ನಾನು.
ಎಲ್ಲ ಹೆಣ್ಣು ಹಂಗೆ ಇರ್ತಾರಲ್ವಾ?
ಇಲ್ಲಪ್ಪ, ಇಲ್ಲ, ಯಾರು ಕೇಳವಲ್ಲ.
ಎಲ್ಲ ಹಣ್ಣು ಹಂಗೆ ಅವು. ತಲೆ ಕೆಟ್ಟು ಅಂದ್ರೆ ಎಲ್ಲ ಹಂಗೆ.
ಇಂಥವೆಲ್ಲ ಇರ್ಬಾರ್ದಪ್ಪ.
ಮೊದಲೆಲ್ಲ ಹೆಂಗಿತ್ತು ಬೇ ಕಾಲ, ಈಗಲ್ಲಿ?
ನಮ್ಮ ಕಾಲಕ್ಕೆಲ್ಲ ಹಿಂಗೆ ಎಲ್ಲಿತ್ತಪ್ಪ? ನಾವು ಅತ್ತಿ ಮಾವನ್ ಮಾರಿ ನೋಡ್ತಿದ್ದಿಲ್ಲ, ಗಂಡನ ಮಾರಿ ನೋಡ್ತಿದ್ದಿಲ್ಲ ನಾವು. ಏನು ಹಂಗ ಯಾರ ಮಕ್ಕಳು ಹಡ್ದ್ವಿ ಬಂಗಾರದಂತವ್ರ. ಇವು ಈಗಿನ ಏನದಾವ ಯಪ್ಪ?
ಎಟ್ಟು ಮಾಡಿದ್ರೆ ಗಂಡನ ಬಿಟ್ಟು ಹೋಗಿದಿಲ್ಲ ಹೆಂಡ್ತಿ.
ಇಲ್ಲಪ್ಪ, ಇಲ್ಲ.
ಹಂಗಂತ ನಡದ ನಿಮ್ ಜೀವನ.
ಹೌದಪ್ಪ.
ಎಟ್ಟು ಮಾಡಿದ್ರೆ ಎಟ್ಟು ಕಾಲಕ್ಕೆ ಎಟ್ಟು ಹೊಡೆದ್ರು ಬಡದ್ರು ಗಂಡನ ಬಿಟ್ಟು ಹೋಗಿದಿಲ್ಲ. ಎಟ್ಟು ಸಂಸಾರ ಉಳ್ದಾವ್.
ಗಂಡ ಬೇಕಂತ ಬರ್ತಿದ್ರು ಹೊಳ್ಳಿ.
ಬರ್ತಿದ್ವಿ ನಾವೆಲ್ಲ, ಹಂಗ ಬಾಳೆ ಮಾಡಿ.
ಗಂಡ ಬೇಡತ್ ನೀರ, ಗಂಡ ಬೇಡತ್ ನೀರ ಉಸು ಹೆಂಗ್ಸ್.
7 ಮಂದಿ ಅಕ್ಕ ತಂಗಿಯಾರ, 3 ಮಂದಿ ಬಾಗುಳ ಕೈಯಾಗ ಬಾಳೆ ಮಾಡೀನಿಯಪ್ಪ ನಾನು. ನಾ ಬಂದ ಮ್ಯಾಗ ಅವ್ರ ಮಂತನ ಉದ್ದಾರ ಆತು.
ಭಾಳ ಗಟ್ಟಿ ಬೇವನಿ ಎಲ್ಲ.
ದೇವ್ರ ಅದಾನ, ಎಲ್ಗುರು ಹಣ್ಮಪ್ಪನ ಉಳಿಸಿಲ್ಲ ನಮಗೆ. ಇಲ್ಲಿ ಏನ್ ಗತಿ?
ಮಕ್ಕಳು ಉಳಿಸ್ದ ಚಲೋ ಆತ.
ನಾ ಮೊದ್ಲೇ ಅನ್ಬೇಕಂತ ಬೇ, ಬರೇ ಮೊಬೈಲ್ದಾಗ ತಿಕ್ಕಾಕಿ, ಬರೇ ರೀಲ್ಸ್ ನೋಡಾಕಿ.
ಏನು ಬಂದಾವ ಈಗ ಅವು.